ಹಕ್ಕಿಪಿಕ್ಕಿ ಗ್ರಾಮದ ಶಾಲೆಗೆ ಕೊಟ್ಟ ಮಾತಿನಂತೆ ನಡೆದುಕೊಂಡ ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿ. ಹಕ್ಕಿಪಿಕ್ಕಿ ಗ್ರಾಮದ ಶಾಲೆಯ ಉನ್ನತೀಕರಣ, ಕ್ಷೇತ್ರದ ಸರ್ಕಾರಿ ಶಾಲೆಗಳನ್ನು ಮಾದರಿ ಶಾಲೆಗಳನ್ನಾಗಿ ಪರಿವರ್ತಿಸುವ ಗುರಿ: ನರಸಿಂಹಮೂರ್ತಿ. ಶಿಡ್ಲಘಟ್ಟ ತಾಲೂಕಿನ ಹಕ್ಕಿಪಿಕ್ಕಿ ಗ್ರಾಮದ ಸರ್ಕಾರಿ ಶಾಲೆಯೊಂದಕ್ಕೆ ಅಗತ್ಯ ಮೂಲ ಸೌಕರ್ಯಗಳನ್ನು ಒದಗಿಸುವ ಮೂಲಕ ಮಾದರಿ ಶಾಲೆಯನ್ನಾಗಿ ರೂಪಿಸಲಾಗಿದ್ದು, ಈ ಯಶಸ್ಸಿನ ಬೆನ್ನಲ್ಲೇ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಿಸಿ ಮಾದರಿ ಶಾಲೆಗಳನ್ನಾಗಿ ಮಾಡುವ ಮಹತ್ವದ ಯೋಜನೆಗೆ ಚಾಲನೆ ನೀಡಲಾಗಿದೆ. ಈ ಕುರಿತು ಶಾಲಾಭಿವೃದ್ಧಿ ಕಾರ್ಯಕ್ರಮದ ಯೋಜನೆಗಳ ರೂವಾರಿಗಳು, ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿ ಮಾಹಿತಿ ನೀಡಿದರು. ಉನ್ನತೀಕರಣದ ಹಿಂದಿನ ಉದ್ದೇಶ ಸಮಾಜ ಸೇವಕರಾದ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿ ಮಾತನಾಡಿ, ಆಗಸ್ಟ್ ಹದಿನೈದರಂದು ಶಾಲೆಗೆ ಭೇಟಿ ನೀಡಿದಾಗ ಮಕ್ಕಳು ನೆಲದ ಮೇಲೆ ಕುಳಿತುಕೊಂಡಿರೋದನ್ನು ಕಂಡುವು. ಇಂದಿನ ಆಧುನಿಕ ಯುಗದಲ್ಲಿಯೂ ಸರ್ಕಾರಿ ಶಾಲೆಗಳ ಸ್ಥಿತಿ ಹೀಗೇಕೆ ಇದೆ ಅಂತ ನೋವಾಯಿತು. ಈ ಶಾಲೆಗಳನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಬೇಕು ಎಂಬ ನನ್ನ ಕನಸು ಇಂದು ನನಸಾಗಿದೆ. ಎಲ್ಲರೂ ಬೆಂಬಲಿಸಿದ್ರೆ ಈ ಕನಸು ಬೇಗನೆ ನೆರವೇರುತ್ತದೆ ಅಂತ ಆಶಯ ವ್ಯಕ್ತಪಡಿಸಿದರು. ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಉತ್ತಮ ಕಲಿಕಾ ವಾತಾವರಣ ಒದಗಿಸುವ ನಿಟ್ಟಿನಲ್ಲಿ ಈ ಕೆಳಗಿನ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಡಿಜಿಟಲ್ ಕಲಿಕಾ ವ್ಯವಸ್ಥೆ, ಎರಡು ಡಿಜಿಟಲ್ ಸ್ಕ್ರೀನ್ಗಳನ್ನು ಒದಗಿಸಲಾಗಿದೆ. ಪೀಠೋಪಕರಣಗಳು ಖಾಸಗಿ ಶಾಲೆಗಳಿಗೆ ಸಮಾನವಾಗಿ ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿಗಳನ್ನು, ಪೀಠೋಪಕರಣ ಹಾಗೂ ಬ್ಯಾಗ್ ಒದಗಿಸಲಾಗಿದೆ. ಇದರಿಂದ ಮಕ್ಕಳು ನೆಲದ ಮೇಲೆ ಕುಳಿತುಕೊಳ್ಳೋದನ್ನು ತಪ್ಪಿಸಬಹುದು. ವಿಸನ್ ನೆಟ್ ಕಂಪನಿ ಸೇರಿದಂತೆ ಹಲವು ಸಹಕಾರ ನೀಡುವ ಕಂಪನಿಗಳು ಮತ್ತು ಸಂಸ್ಥೆಗಳು ಈ ಕಾರ್ಯದಲ್ಲಿ ಕೈಜೋಡಿಸಿವೆ. ಮುಂದಿನ ಮಹತ್ವದ ಯೋಜನೆಗಳು ಶಿಡ್ಲಘಟ್ಟ ಕ್ಷೇತ್ರವನ್ನು ಮಾದರಿ ಶಿಕ್ಷಣ ಕೇಂದ್ರವನ್ನಾಗಿ ಮಾಡುವ ಗುರಿಯನ್ನು ಹೊಂದಲಾಗಿದೆ. ಮಾದರಿ ಶಾಲೆಗಳ ಗುರಿ ಕ್ಷೇತ್ರದ ಸುತ್ತಮುತ್ತಲಿನ ಎಲ್ಲ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಿಸಿ ಮಾದರಿ ಶಾಲೆಗಳನ್ನಾಗಿ ಪರಿವರ್ತಿಸುವ ಮಹತ್ವಾಕಾಂಕ್ಷೆ ಇದೆ. ಮುಂದಿನ ಟಾರ್ಗೆಟ್ ಪ್ರತಿ ತಿಂಗಳು ಒಂದು ಶಾಲೆಯನ್ನು ಅಭಿವೃದ್ಧಿಪಡಿಸುವ ಯೋಜನೆ ಇದ್ದು, ಮುಂದಿನ ತಿಂಗಳು ಡಿಸೆಂಬರ್ ಮೂವತ್ತನೇ ತಾರೀಕಿನಂದು ಗಂಜಗುಂಟೆ ಶಾಲೆಗೆ ಸಹಾಯ ಮಾಡುವ ಗುರಿ ಹೊಂದಲಾಗಿದೆ. ಉತ್ತಮ ಶಿಕ್ಷಣವೇ ದೇಶದ ಬೆನ್ನೆಲುಬು. ವಿದ್ಯೆಯೇ ನಮ್ಮ ದೇಶದ ಬೆನ್ನೆಲುಬು. ವಿದ್ಯೆ ಇಲ್ಲದಿದ್ದರೆ ದೇಶ ಬೆಳೆಯಲು ಸಾಧ್ಯ ಇಲ್ಲ. ನಾವೆಲ್ಲ ಇಂದು ಉದ್ಯಮಿಗಳಾಗಿ ಬೆಳೆದಿರುವಂತೆ ಸರ್ಕಾರಿ ಶಾಲೆಗಳ ಮಕ್ಕಳು ಸಹ ಉದ್ಯಮಿಗಳಾಗಿ ಒಳ್ಳೆಯ ಸ್ಥಾನಗಳಿಗೆ ಬೆಳಿಬೇಕು ಅಂತ ರೂವಾರಿಗಳು ಅಭಿಪ್ರಾಯಪಟ್ಟರು. ಉತ್ತಮ ಮೂಲಸೌಕರ್ಯ ಹಾಗೂ ಶಿಕ್ಷಣ ಒದಗಿಸಿದರೆ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಹಾಜರಾತಿ ಹೆಚ್ಚಾಗೋದ್ರಲ್ಲಿ ಸಂಶಯ ಇಲ್ಲ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಶಿಕ್ಷಕರ ಹಾಜರಾತಿ ಮತ್ತು ಸಾರಿಗೆ ಸಮಸ್ಯೆ ಪರಿಹಾರಕ್ಕೆ ಚಿಂತನೆ. ಸರ್ಕಾರಿ ಶಾಲೆಗಳಿಗೆ ಶಿಕ್ಷಕರು ಸಮಯಕ್ಕೆ ಸರಿಯಾಗಿ ಬರ್ತಿಲ್ಲ ಮತ್ತು ಬಸ್ ವ್ಯವಸ್ಥೆ ಇಲ್ಲ ಎಂಬ ಬಗ್ಗೆ ಎದ್ದಿರುವ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು, ಈ ಸಮಸ್ಯೆಗಳ ಕುರಿತು ಗಂಭೀರವಾಗಿ ಯೋಚಿಸಲಾಗುವುದು. ನಮ್ಮ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಟ್ರಸ್ಟ್ ಸದಸ್ಯರು ವಿವಿಧ ಕಂಪನಿಗಳೊಂದಿಗೆ ಮಾತುಕತೆ ನಡೆಸಲಿದ್ದಾರೆ. ಡಿಸೆಂಬರ್ ಇಪ್ಪತ್ತರಂದು ಈ ಸಮಸ್ಯೆಗಳಿಗೆ ನಿರ್ದಿಷ್ಟ ಪರಿಹಾರವನ್ನು ಕಂಡುಕೊಂಡು ತಿಳಿಸ್ತೇವೆ ಅಂತ ಭರವಸೆ ಕೊಟ್ಟರು. ನಂತರ ವಿದ್ಯಾರ್ಥಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಲಘು ಉಪಹಾರವನ್ನು ಒದಗಿಸಲಾಯಿತು. ಈ ಸಂದರ್ಭದಲ್ಲಿ ವಿಸನ್ ನೆಟ್ನ ಅನಿಲ್ ಭರತ್ವಾಲ್, ಸೋಮಶೇಖರ್, ಬೀರಪ್ಪನಹಳ್ಳಿ ದ್ಯಾವಪ್ಪ, ಬೀರಪ್ಪನಹಳ್ಳಿ ಬಿಎಂ ಕೃಷ್ಣ, ಹರಿಕೃಷ್ಣ, ನರಸಿಂಹರಾಜು, ವಕೀಲರಾದ ಸುದೀಪ್, ಚಿಕ್ಕದಾಸೇನಹಳ್ಳಿ ರಮೇಶ್, ಮುಖ್ಯ ಶಿಕ್ಷಕರಾದ ಶಿವಪ್ಪ, ಶಾಲೆಯ ಶಿಕ್ಷಕಿ ಸುಧಾ, ಬಚ್ಚಹಳ್ಳಿ ನರಸಿಂಹಮೂರ್ತಿ, ಗಿರೀಶ್, ಶ್ರೇಯಸ್ ಹಾಗೂ ಶಾಲಾ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಯಾಕಣ್ಣ ಅಂಜೀರ್ ಹಾಕಿದ್ಯಾ?
ಓಕೆ ಜಾಬಣ್ಣ, ಸ್ವಲ್ಪ ಹತ್ರಣ ಬನ್ನಿ, ಆ ಕಡೆ ಬನ್ನಿ.
ಸ್ಮಾಲ್ ಟೇಬಲ್ಸ್ ತುಂಬಾ ಚಿಕ್ಕದು. ಅಂದ್ರೆ ನಮ್ಮ ಸರ್ಕಾರಿ ಶಾಲೆಗೆ ಟೇಬಲ್ಸ್ ಇದಿಲ್ಲ. ಈಗ ತುಂಬಾ ಚೆನ್ನಾಗಿದೆ.
ನಾವು ಆಗಸ್ಟ್ ಫಿಫ್ಟೀನ್ತ್ ಇಲ್ಲಿಗೆ ಬಂದ್ವಿ. ಇಲ್ಲಿ ಪರಿಸ್ಥಿತಿ ಎಲ್ಲ ನೋಡಿದ್ವಿ. ಮಕ್ಕಳೆಲ್ಲ ಬಂದು ಕೆಳಗಡೆ ಕೂತ್ಕೊಂಡಿದ್ರು. ಅದನ್ನೆಲ್ಲ ನೋಡಿ ನಮಗೆ ಬೇಜಾರಾಯ್ತು. ನಮ್ಮ ಸರ್ಕಾರಿ ಶಾಲೆಗಳು ಯಾಕೆ ಇನ್ನೂ ನಾವೆಲ್ಲ ಏನೋ ಟ್ರಿಲಿಯನ್ ಬಗ್ಗೆ ಮಾತಾಡ್ತಾ ಇದೀವಿ, ಇನ್ನು ಈ ತರ ಶಾಲೆ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ಅವತ್ತು ನನ್ನ ಕನಸು ಇವತ್ತು ನನಸಾಗಿದೆ. ಇದೇ ರೀತಿ ಈ ಸುತ್ತಮುತ್ತಲು ಶಿಡ್ಲಘಟ್ಟ ಕ್ಷೇತ್ರದಲ್ಲಿರುವ ಎಲ್ಲಾ ಸ್ಕೂಲುಗಳನ್ನು ಮಾದರಿ ಸ್ಕೂಲುಗಳನ್ನಾಗಿ ಮಾಡಬೇಕು ಅಂತ ನನ್ನ ಕನಸು. ಆ ಕನಸು ಬೇಗ ನೆರವೇರಲಿ ಅಂತ ಹೇಳ್ಬಿಟ್ಟು ನೀವೆಲ್ಲ ಪ್ರಾರ್ಥನೆ ಮಾಡಿ, ನಿಮ್ ನೀವು ನಮ್ಮ ಜೊತೆಯಲ್ಲಿ ಇದ್ರೆ ನಾವ್ ಇದು ನೆರವೇರುತ್ತೆ ಅಂತ ನನ್ನ ಅನಿಸಿಕೆ.
ಈ ಶಾಲೆಗೆ ಇವತ್ತಿನ ಕೊಡುಗೆ ಏನು ಸರ್?
ಡಿಜಿಟಲ್ ಸ್ಕ್ರೀನ್ಸ್ ಎರಡು ಕೊಟ್ಟಿದ್ದೀವಿ. ಮಕ್ಕಳು ಎಲ್ಲ ಕೆಳಗಡೆ ಕೂತ್ಕೊಂತ ಇದ್ರು. ಈ ಕೆಳಗಡೆ ಕೂತ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಖಾಸಗಿ ಶಾಲೆಯಲ್ಲಿ ಏನು ವ್ಯವಸ್ಥೆ ಇದೆ ಆ ತರ ಟೇಬಲ್ಸ್ ಎಲ್ಲ ಮಾಡಿಸಿ ಇದಕ್ಕೆ ಕೊಟ್ಟಿದ್ದೀವಿ. ನಮ್ಮ ವಿಷನ್ ನೆಟ್ ಕಂಪನಿಯವರು ನಮ್ಮ ಜೊತೆಯಲ್ಲಿ ಸೇರ್ಕೊಂಡು ನಾವು ಮಾಡಿದ್ದೀವಿ.
ಸರ್.
ಮುಂದೆ ಯೋಜನೆಗಳೇನಿದೆ ಸರ್? ಯಾವ ಶಾಲೆಗಳಿಗೆ ಮಾಡಿಸೋಣ?
ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕು ಗಂಜಿಗುಂಟೆ ಸ್ಕೂಲ್. ತಿಂಗಳು ಒಂದೊಂದು ಸ್ಕೂಲ್ ಟಾರ್ಗೆಟ್ ಮಾಡಿದ್ದೀವಿ. ನೋಡೋಣ, ಅದು ಭಗವಂತನ ಇಚ್ಛೆ. ಆ, ಅಷ್ಟೇ. ಪುನಃ ಅದೇ ತರ ಆ, ನಮ್ಗೆ ಸಹಕಾರ ಕೊಡುವಂತಹ ಎಲ್ಲ ನಮ್ಮ ಸ್ನೇಹಿತರು ಮತ್ತೆ ನಮ್ಮ ಜೊತೆಯಲ್ಲಿರುವಂತ ಕಂಪನಿಗಳು ತುಂಬಾನೇ ಇದೆ. ತುಂಬಾ ಸ್ಕೂಲ್ಸ್ ಹತ್ರ, ತುಂಬಾ ಕಂಪನಿಗಳ ಹತ್ರ ಕೇಳಿದೀನಿ, ಈ ತರ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ತುಂಬಾ ಸ್ಕೂಲ್ಗಳು ಹಿಂದುಳಿದಿವೆ, ಅದನ್ನೆಲ್ಲ ಉನ್ನತ ಸ್ಥಾನಕ್ಕೆ ತಗೊಂಡ್ಬರ್ಬೇಕು ಅಂತ ಹೇಳಿದೀವಿ. ಎಲ್ಲ ಜೊತೆಗೂಡಿ ಮಾಡ್ತೀವಿ.
ಸರ್ಕಾರಿ ಶಾಲೆಗಳ ಈಗ ಏನು ಕಡಿಮೆ ಆಗ್ತಾ ಇದ್ದ ಜನಸಂಖ್ಯೆ ಈ ತರ ಮಾಡ್ರನ್ ಆಗಿ ಮಾಡೋದ್ರಿಂದ ಹೆಚ್ಚಾಗ್ಬೋದು ಅನ್ನೋ ಒಂದು ಇದಿದೆ ಸರ್.
ಹೆಚ್ಚಾಗ್ಲೂಬೋದು, ಒಳ್ಳೆ ವಿದ್ಯಾಭ್ಯಾಸ ಸಿಗುತ್ತೆ. ಈಗ ವಿದ್ಯಾಭ್ಯಾಸನೇ ನಮ್ಮ ದೇಶಕ್ಕೆ ಬೆನ್ನೆಲುಬು. ವಿದ್ಯೆ ಇಲ್ಲ ಅಂದ್ರೆ ಯಾರು ನಮ್ಮ ದೇಶ ಹೇಗೆ ಬೆಳೆಯುತ್ತೆ? ದೇಶ ಬೆಳಿಬೇಕು ಅಂದ್ರೆ ಒಳ್ಳೆ ವಿದ್ಯಾರ್ಥಿಗಳು. ಈಗಿನೆಲ್ಲ ನಾವೆಲ್ಲ ಒಳ್ಳೆ ವಿದ್ಯಾರ್ಥಿಗಳಾಗಿ ಉದ್ಯಮಿಗಳಾಗಿ ಬೆಳೆದಿದ್ದೀವಿ. ಅದೇ ರೀತಿ ಎಲ್ಲಾ ಮಕ್ಕಳು ಒಳ್ಳೆ ಉದ್ಯಮಿಗಳಾಗಿ ಒಳ್ಳೆ ರೀತಿಯಿಂದ ಒಳ್ಳೆ ಒಳ್ಳೆ ಸ್ಥಾನಗಳು ಇಂದ ಅವರು ಮುಂದೆ ಬರಬೇಕು ಅನ್ನೋದೇ ನನ್ನ ಆಸೆ.
ಸರ್, ಸರ್ಕಾರಿ ಶಾಲೆಗೆ ಶಿಕ್ಷಕರು ಬರೋದಕ್ಕೆ ಸಮಯಕ್ಕೆ ಸರಿಯಾಗಿ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತ ಒಂದು ಮಾತಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ಏನಾದ್ರು?
ಸರ್ಕಾರಿ ಶಾಲೆಗಳಿಗೆ
ಸಮಯಕ್ಕೆ ಸರಿಯಾಗಿ ಶಿಕ್ಷಕರು ಬರೋದಕ್ಕೆ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತ ಮಾತಿದೆ. ಅದ್ರಿಗೆ ಏನಾದ್ರು ನಿಮ್ ಕಡೆಯಿಂದ ಏನಾಗುತ್ತಾ?
ನೋಡೋಣ, ಅದನ್ನು ಯೋಚನೆ ಮಾಡಿ ಯಾವ ರೀತಿ ಅದಕ್ಕೆ ಸಹಕಾರ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾವು ಕೆಲವೊಂದು ಕಂಪನಿಗಳ ಜೊತೆ ಎಲ್ಲ ಆ, ಮಾತುಕತೆ ಮಾಡಿ, ಮತ್ತೆ ನಮ್ಮ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ವತಿಯಲ್ಲಿ ನಮ್ಮ ಟ್ರಸ್ಟ್ ಮೆಂಬರ್ಸ್ ಎಲ್ಲ ಕೂತು ಮಾತುಕತೆ ಮಾಡಿ ಅದಕ್ಕೇನಾದ್ರೂ ಸೊಲ್ಯೂಷನ್ ಇದೆಯಾ ಅಂತ ಆಲೋಚನೆ ಮಾಡಿ ನಿಮಗೆ ನೆಕ್ಸ್ಟ್ ಮುಂದಿನ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಅದಕ್ಕೊಂದು ಸೊಲ್ಯೂಷನ್ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ತೀವಿ.
Uh, yeah, yeah. And I think uh, uh, Visionet as a company has a program in C S R, the corporate uh, social uh, uh, service. Yeah. So we have uh, we are very much focused into this, and we do a lot of uh, charity. We work a lot of charity for the government schools, schools that need some kind of help and support. So this time we chose to come down with uh, Murthy here and uh, you know, uh, help and support him in what he is doing here, supporting the government schools also. Uh, so we do a lot of skill development for a lot of people. We go to a lot of schools, a lot of colleges. We empower a lot of people. We participate in digital, uh, uh, you know, infrastructure like this. And then we do the internship. We invite them to our uh, office. We uh, make them work into our kind of environment. And then if somebody is very good, we give them jobs as well. So right from the school level At the job level, we play a big role in promoting the uh, people, educating them, and then uh, also providing them the job. Visionet has a global program, entire world program, and we help and support uh, schools like this, other kind of schools for uh, skill development and uh, the employment.
We have a associated with the VisionNet with the Meenakshi as a group of company. It's almost more than ten years.
Sir, ಈ ವಿಧಾನ ಈ ಶಿಡ್ಲಘಟ್ಟ ವಿಧಾನಸಭೆ ಕ್ಷೇತ್ರಕ್ಕೆ ಸರ್ ಅವರು ಸಹ ಸರ್ಕಾರಿ ಶಾಲೆಗಳಿಗೆ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾನೆ.
Along with the uh, joint venture with the Meenakshi Foundation Trust.
Along with the Murthy sir.
So, uh, Meenakshi Foundation Trust is one of the partner that we have. We have other partners also. Many, many different partners, different countries, different partners. Uh, so we work with the foundations like Meenakshi, and we help and support. So they provide uh, various things. We also provide a lot of things. We provide uh, manpower. We also provide training, skills, and then the jobs also. To certain category people, we make them ready for the jobs, and then we provide them the jobs also in whichever category which is possible. Uh, but we upgrade, we upskill, and then we provide the job. That is what we have been doing and will continue to do. With uh, Meenakshi, we are trying to do the same thing. With the other uh, foundation also, we work very closely. Uh, here in Karnataka, Tamil Nadu, uh, yeah, in Maharashtra, everywhere we have foundation, and we help uh, people in upskilling, upgrading, and then the, you know, making them ready for the jobs.
Okay.
P administration Anil Bharatwal ಅವರೇ, ಅದೇ ರೀತಿ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಆಗಿರ್ತಕ್ಕಂತಹ ನರಸಿಂಹಮೂರ್ತಿರವರೇ, ಅದೇ ರೀತಿ ಬೀರಪ್ಪನಹಳ್ಳಿ ದೇವಪ್ಪನವರೇ ಮತ್ತು ಸೋಮಶೇಖರ್ ಅವರೇ, ಅದೇ ರೀತಿ ಹಕ್ಕಿಪಿಕ್ಕಿ ಕಾಲೋನಿಯ ಗ್ರಾಮಸ್ಥರೇ, ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಮತ್ತು ನನ್ನ ಪ್ರೀತಿಯ ಇವತ್ತು ಇವತ್ತಿನ ಮಕ್ಕಳು ನಾಳಿನ ಪ್ರಜೆಗಳು ಅಂತಾರೆ. ಸೊ ನನ್ನ ಪ್ರೀತಿಯ ಮಕ್ಕಳೇ ಮತ್ತು ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ಇವತ್ತು ಏನು ವಿಶೇಷ ಅಂದ್ರೆ, ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳು ಆಗಿರ್ತಕ್ಕಂತಹ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ. ಸೊ ಅವರ ಜನ್ಮದಿನದಂದು ಅವರು ನನ್ನ ಜನ್ಮದಿನದಂದು ಮಕ್ಕಳಿಗೋಸ್ಕರ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಅವರು ಸೊ ಅವರು ಪ್ರೀತಿ ಅವರ ಪ್ರೀತಿ ವಿಶ್ವಾಸದಿಂದ ಮಕ್ಕಳ ದಿನಾಚರಣೆ ಮಾಡಬೇಕು ಅಂತ ಮಕ್ಕಳ ದಿನಾಚರಣೆಯನ್ನು ನವೆಂಬರ್ ಹದಿನಾಲ್ಕರಂದು ಆಚರಣೆ ಮಾಡಲಿಕ್ಕೆ ಅವತ್ತು ಅವ್ರು ಚಾಲನೆ ಕೊಟ್ಟಿರ್ತಾರೆ. ಅದಕ್ಕಿಂತ ಮೊದಲು ನವೆಂಬರ್ ಇಪ್ಪತ್ತನೇ ತಾರೀಕು ಆಚರಣೆ ಮಾಡ್ತಾ ಇರ್ತಾರೆ. ವಿಶ್ವಸಂಸ್ಥೆಯ ಸಾರ್ವತ್ರಿಕ ದಿನ ಅಂತ, ಮಕ್ಕಳ ಸಾರ್ವತ್ರಿಕ ದಿನ ಅಂತ ಆಚರಣೆ ಮಾಡ್ತಾ ಇರ್ತಾರೆ ನವೆಂಬರ್ ಇಪ್ಪತ್ತನೇ ತಾರೀಕು ಸಾವಿರದ ಒಂಬೈನೂರ ಐವತ್ತಾರರ. ತದನಂತರ ಜವಾಹರ್ಲಾಲ್ ನೆಹರು ಅವರು ಮಕ್ಕಳ ದಿನಾಚರಣೆ ನವೆಂಬರ್ ಹದಿನಾಲ್ಕರಂದು ಮಾಡ್ತಾರೆ, ಯಾಕಂದ್ರೆ ಅವರು ಜನ್ಮದಿನದಿಂದ. ಸೊ ಇವತ್ತು ನಾನು ಮಕ್ಕಳಿಗೆ ಹೇಳೋದೊಂದೇ, ಸೊ ಎಲ್ಲರನ್ನು ದೊಡ್ಡ ದೊಡ್ಡವರ ಮತ್ತು ಜ್ಞಾನಿಗಳ ಆದರ್ಶಗಳನ್ನು ಪಾಲನೆ ಮಾಡಿ. ವಿವೇಕಾನಂದರು ಹೇಳ್ತಾರೆ, ಏಳು ಎದ್ದೇಳು ಗುರಿ ಮುಟ್ಟುವ ತನಕ ನಿಲ್ಲದಿರು ಅಂತ. ಸೊ ಎಲ್ಲರನ್ನು ಮಕ್ಕಳೇ ಪ್ರೀತಿಯಿಂದ ಕೇಳ್ತಾ ಇದೀನಿ, ಹೇಳಿ ಇಲ್ಲಿ ಸೊ ಎಲ್ಲಾರು ಒಂದೊಂದು ಗುರಿ ಇಟ್ಕೊಂಡು ಮುನ್ನುಗ್ತಾ ಹೋಗಿ, ಇವತ್ ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತಾರೆ. ಮತ್ತೆ ಜವಾಹರ್ಲಾಲ್ ನೆಹರೂರವರು ಒಂದು ಮಾತು ಹೇಳ್ತಾರೆ, ಟುಮಾರೋ ಟುಮಾರೋ is yours ಅಂತ, Today is ours, tomorrow is yours. ಇಂದು ನಾವು, ನಾಳೆ ನೀವು ಅಂತ. ಸೊ ಆ ಗುರಿಯನ್ನ ತಾವೆಲ್ಲರೂ ಮುಟ್ಟಬೇಕು. ಮತ್ತೆ ಗ್ರಾಮಸ್ಥರು ಒಂದು ಬೇಡಿಕೆ ಇಟ್ಟಿದ್ದಾರೆ, ನಮ್ಗೆ ಆ ಕಷ್ಟಗಳಿದೆ ಅಂತ. ಸೊ ಅವೆಲ್ಲವನ್ನ ಕೂಡ ನಾವು ನಮ್ಮ ನಾಯಕರು ಆದಷ್ಟು ಬೇಗ ಆ, ನಿವಾರಿಸ್ತೀವಿ ಅಂತ ನಾನು ಎಲ್ಲರಿಗೂ ಒಂದು ಆಶ್ವಾಸನೆಯನ್ನು ಕೊಟ್ಟು ತಮ್ಮೆಲ್ಲರಿಗೂ ಅನ್ಸ್ತಾ ಇದ್ದೀನಿ.
ಹಕ್ಕಿ ಪಿಕ್ಕಿ ಜನಾಂಗ ಏನೋ ನಮಗೆ ಹಕ್ಕಿ ಪಿಕ್ಕಿ ಬಡವರು, ಬಡವರ ಹಿಂದುಳಿದವರು ನಾವು, ನಮ್ಮನ್ನು ಸಹಾಯ ಮಾಡಬೇಕಂತ ನಮ್ಮ ನಮಗೆ ಉತ್ತರಾಖಂಡಿಂದ ಬಂದಿದ್ದಾರೆ ಅಂತ ಅನಿಸ ಗೊತ್ತಾಯಿತು. ಅವ್ರಿಗೂ ನಮಸ್ಕಾರ. ಮತ್ತು ಸಾರವರು ಹೇಳಿದರು, ಬರುವ ಕಾಲದಲ್ಲಿ ಬ ಇನ್ನೂ ಎರಡು ಮೂರು ವರ್ಷ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಡಿಜಿಟಲ್ ಸ್ಮಾರ್ಟ್ ಸ್ಕೂಲನ್ನು ನಿರ್ಮಿಸ ಮಾಡಬೇಕಂತ ನಾನು ಗುರಿ ಇಟ್ಟಿದ್ದೀನಿ ಅಂತ ಹೇಳಿದರು. ಅವ್ರಿಗೂ ನಮಸ್ಕಾರ. ಅದಕ್ಕೆ ನಮ್ಮಂಥ ಬಡವರಿಗೆ ಸಹಾಯ ಮಾಡಿದರೆ ದೇವರು ಅವ್ರಿಗೂ ಒಳ್ಳೆಯದು ಒಳ್ಳೇದು ಮಾಡ್ತಾರೆ. ಅವ್ರಿಗೂ ದೇವರು ಒಂದಕ್ಕೆ ಎರಡು ಮಾ ನಮಗೆ ಒಂದು ಒಂದು ಪಟ್ಟು ಸಹಾಯ ಮಾಡಿದರೆ ಎರಡು ಪಟ್ಟು ಲಾ ಅವ್ರಿಗೂ ದೇವರು ಒಳ್ಳೇದು ಮಾಡ್ತಾರೆ. ಏನಂದರೆ ನಾವು ದೇಶ ದೇಶ ಹೊರಡಿ ಬಾಳುವವರು, ನಾವು ಮುಂದಿನ ಕಾಲದಲ್ಲಿ ಬೇಟೆ ಮಾಡುವವರು. ಹಕ್ಕಿ, ಗೌಜಕ್ಕಿ, ನೆಮಿಲಿ, ಜಿಂಕೆ ಅಂತಾರೆ, ಆ ಥರ ಬೇಟೆ ಮಾಡಿ ಮಾರಿ ಅದನ್ನು ನಮ್ಮ ಹಿಡಿದು ನಾವು ತಿನ್ನೋದಲ್ಲ, ನಾವು ಹಿಡಿದು ಮಾರೋದು. ಅದೇ ಏನೋ ಭತ್ತ ರಾಗಿ ಹಿಟ್ಟು ತಗೊಂಡು ಬಂದು ನಾವು ಕಾಲ ಕಳಿಸೋಲ್ಲ. ಹಂಗೆ ವಲಸೆ ಬರ್ತಾ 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 ಇಲ್ಲಿ ಒಂದು ಎಪ್ಪತ್ತೆಂಬತ್ತು ವರ್ಷದಿಂದ ನಾವು ಗುಡಿಸೆ ಹಾಕ್ಕೊಂಡು ಇತ್ತ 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 ಸ್ವಲ್ಪ ಸರ್ಕಾರದಿಂದ ಜಮೀನು ಮಂಜೂರಾಗಿತ್ತು, ಸ್ವಲ್ಪ ಮನೆಗಳು ಕೊಟ್ಟರು, ಜನತಾ ಮನೆಗಳು ಕೊಟ್ಟರು, ಅದು ವಾಸ ಮಾಡ್ತಿದ್ವಿ. ಮತ್ತು ಈಗ ನಾವು ಬೇಟೆ ಮಾಡೋಕ್ಕೆ ಹೋಗಲ್ಲ, ಬೇಟೆ ಮಾಡೋಕ್ಕೆ ಹೋಗಲ್ಲ. ಮತ್ತು ನಮಗೆ ಜೀವನ ಸ್ವಲ್ಪ ಒಂದೇ ಜಾಗ ಇರೋದು ನಮಗೆ ಜೀವನ ಸ್ವಲ್ಪ ತೊಂದರೆ. ಅಲ್ಲಲ್ಲಿ ಹೋಗ್ತಾ ಇರೋದು ನಮಗೆ ಚೆನ್ನಾಗಿತ್ತು, ಒಂದೇ ಜಾಗ ಇರೋದು ನಮಗೆ ಸ್ವಲ್ಪ ತೊಂದರೆ. ಅದಕ್ಕೋಸ್ಕರ ನಾವು ಗೌರ್ಮೆಂಟ್ ಸರ್ಕಾರದವ್ರು ನಿಮಗೆ ಜಮೀನು ಕೊಡ್ತೀವಿ, ಮನೆಗಳು ಕೊಡ್ತೀವಿ, ಇಲ್ಲೇ ಇದ್ಬಿಡ್ರಿ ಅಂತ ನಮ್ಮ ಅಕ್ಕಪಕ್ಕ ಲೀಡ್ರವರು ಸಹಾಯ ಮಾಡಿದರು. ಆವಾಗ ನಮ್ಮ ಮುನಿಶಾಮಪ್ಪ ಎಮ್ ಎಲ್ ಎ ಇದ್ದರು, ಜ ಮುನಿಶಾಮಪ್ಪ ಎಮ್ ಎಲ್ ಎ ಇದ್ದರು. ಆವಾಗ ಸ್ವಲ್ಪ ಒಂದು ನೂರು ಎಕರೆ ಜಮೀನು ಕೊಟ್ಟರು, ಒಂದು ಇಪ್ಪತ್ತು ಮನೆಗಳು ಜ ಜನತಾ ಮಿಸ್ಗಳು ಕೊಟ್ಟರು. ಆವಾಗ ಅದು ಆ ಥರ ಮತ್ತೆ ಬೇಟೆ ಮಾಡೋಕ್ಕಾಗಲ್ಲ. ಮತ್ತು ನಾವು ಈ ಥರ ವ್ಯಾಪಾರ ಯಾವ್ದ್ಯಾವುದೋ ಕಸಬು ನಮಗೆ ಊಟಕ್ಕೆ ನಮಗೆ ತರಕಾರಿ ಭತ್ತಕ್ಕೆ ಕರುವು ಬರಬಾರ್ದಂತ ಏನೋ ಟಿ ವಿ ಶೋ, ಅಲ್ಮಾರ್ ಶೋ, ಮನೆಗಳ ಶೋ, ಡಿಸೈನ್ ಶೋ, ಯಾವ್ಯಾವುದೋ ವ್ಯಾಪಾರ ಮಾಡೋದು. ಉತ್ತರಾಖಂಡ್, ಬಿಹಾರ, ಜಬಲ್ಪುರ್, ಭೋಪಾಲ್, ಈ ಥರ ಬಿಜಾಪುರ್, ಈ ಥರ ನಾಗ್ಪುರ್, ಔರಂಗಾಬಾದ್, ನಾಂದೇಡ್, ಇಲ್ಲ ಎಲ್ಲ ದೇಶ ಸುತ್ತಾಡ್ತೀವಿ.
ನಮಗೆ ಜನ್ಮ ಕೊಟ್ಟಿದ್ದಕ್ಕೆ ರಿಯಲಿ ಹಾರ್ಟ್ಫುಲಿ thank you ಅಂತ ಭಗವಂತನಿಗೆ ಹೇಳ್ತೀನಿ. ಇವತ್ತು ಏನು ನಾವಿಲ್ಲೆಲ್ಲ ಸೇರಿದೀವಿ, ವ್ಯಕ್ತಿ ಕೊಡ್ಲಿಕ್ಕೆ ನಿಂತ್ಕೊಂಡ್ರೆ ಏನ್ ಬೇಕಾದ್ರೂ ಕೊಡ್ಬೋದು ನಿಷ್ಕಲ್ಮಶವಾಗಿ. ಅದನ್ನ ನಾನು ನಮ್ಮ ಚಿಕ್ಕಪ್ಪ ಅವರಲ್ಲಿ ನಾನು ಕಂಡೆ. ಅವರು ಈ ನಮ್ಮ ಶಾಲೆನ ಆಯ್ಕೆ ಮಾಡಿಕೊಂಡು ನಮ್ಮ ಶಾಲೆ ನಮ್ಮ ಮಕ್ಕಳಿಗೆ ಏನಾದರೂ ಮಾಡಬೇಕು ಅನ್ನೋ ಒಂದು ತಾಪತ್ರ ಇದೆಯಲ್ವಾ, ಅದಕ್ಕೆ ರಿಯಲಿ thank you. So ಅವರಿಗೆ ಕಾರ್ಯಕ್ರಮ ಕುರಿತು ಒಂದೆರಡು ಮಾತು ಹಾಡಲಿಕ್ಕೆ ನಾನು ಅವರಲ್ಲಿ ಸವಿನಯವಾಗಿ ಮನವಿ ಮಾಡ್ಕೊಳ್ತೀನಿ.